ಬಂಧುಗಳೇ, ನಾನು Doctor M Venkataswamy, Republican Party of ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿ ತಮ್ಮಲ್ಲೆಲ್ಲ ವಿನಂತಿ ಮಾಡೋದೇನಂತ ಹೇಳಿದ್ರೆ, ವೇಮಗಲ್ ಪಟ್ಟಣ ಪಂಚಾಯತಿ ಚುನಾವಣೆ ನಡೀತಾ ಇದೆ. ಈಗ ಮುಂದಿನ ತಿಂಗಳಂದರೆ ಆಗಸ್ಟ್ 20ನೇ ತಾರೀಕು ಚುನಾವಣೆ, 17ನೇ ತಾರೀಕು ಚುನಾವಣೆ ನಡೀತೆ, 20ನೇ ತಾರೀಕು ಕೌಂಟಿಂಗ್ ನಡೀತದೆ. ಅದಕ್ಕೆ ಮೊದಲು 5ನೇ ತಾರೀಕು ನಾಮನಿರ್ದೇಶನ ಪತ್ರ ಸಲ್ಲಿಸೋದಕ್ಕೆ ಕೊನೆ ದಿನ ಇದೆ, ವಾಪಸ್ ತಗೊಳ್ಳೋದಕ್ಕೆ 7ನೇ ತಾರೀಕಿದೆ. ಈ ಮಧ್ಯೆ ಆ ಭಾಗದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದರಿಂದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ವತಿಯಿಂದ 17 ವಾರ್ಡ್ಗಳಿಗೆ 17 ಅಭ್ಯರ್ಥಿಗಳನ್ನು ಸ್ಪರ್ಧೆ ಮಾಡೋದಕ್ಕೆ ಈಗ ತಾನೇ ನಮ್ಮ ಸಭೆ ಮುಗೀತು. ನಮ್ಮ ಕಚೇರಿಯಲ್ಲಿ ತೀರ್ಮಾನ ಮಾಡಿದ್ದೀವಿ. ನಾಳೆ ಸಂಜೆ ಒಳಗೆ 17 ಜನ ಅಭ್ಯರ್ಥಿಗಳು ಪಟ್ಟಿಯನ್ನು ಬಿಡುಗಡೆ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಪಕ್ಷ ಆ 17 ಕ್ಷೇತ್ರಗಳಲ್ಲಿ ಗೆಲ್ಲತಕ್ಕಂಥ ಎಲ್ಲ ಭರವಸೆನ ಇಟ್ಕೊಂಡು ನಾವು ಇವತ್ತು ಚರ್ಚೆ ಮಾಡಿದ್ದೀವಿ. ತೀರ್ಮಾನಗಳಾಗಿದೆ. 17 ಜನ ಗೆಲ್ಲತಕ್ಕಂಥ ಸಿದ್ಧತೆಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ. ಬೆಂಗಳೂರು ಕೋಲಾರ ವೇಮಗಲ್ ಭಾಗದ ಆ ಹೋಬಳಿಯ ಎಲ್ಲ ಲೀಡರ್ಗಳು ಮತ್ತು ಕಾರ್ಯಕರ್ತರು, ಜಿಲ್ಲಾ ಮಟ್ಟದ ಮುಖಂಡರುಗಳು ಕೂಡ ಸೇರಿ ಇವತ್ತು ಈ ನಿರ್ಣಯಕ್ಕೆ ಬಂದಿದ್ದೀವಿ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಯಾಕೆ ಸ್ಪರ್ಧೆ ಮಾಡ್ತಾ ಇದೆ ಅಂತ ಹೇಳಿದ್ರೆ, ವೇಮಗಲ್ ಹಿಂದೆ ವಿಧಾನಸಭಾ ಕ್ಷೇತ್ರದಲ್ಲಿದ್ದಂಥ ಅಭಿವೃದ್ಧಿ ಇದೀಗ ಇಲ್ಲ. ನಿಮಗೆ Varthur Prakash ಬಂದೋದರು, ಅದಾದಮೇಲೆ ಈಗ Kotthuru Manjunath ಬಂದಿದ್ದಾರೆ. ಅವರ ಶಾಸಕರಾಗೋದಕ್ಕೆ ಅವ್ರು ಏನು ಮಾಡಬೇಕು ಆ ತಂತ್ರಗಳನ್ನು ಅಷ್ಟೇ ಉಪಯೋಗಿಸಿ ಇಡೀ ಕೋಲಾರ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಮರೆತೇ ಬಿಟ್ಟಿದ್ದಾರೆ. ವಿಶೇಷವಾಗಿ ವೇಮಗಲ್ ಭಾಗದಲ್ಲಿ ಸಿ ಬೈರೇಗೌಡರು ಏನು ಮಾಡಿದ್ರೋ ಅದರ ಬಿಟ್ಟ ನಂತರ ಯಾರೂ ಕೂಡ ಏನೂ ಮಾಡೋಕ್ಕಾಗಿಲ್ಲ. ಶ್ರೀನಿವಾಸ್ ಗೌಡರು ಇದ್ದರು, ಅದಾದಮೇಲೆ Varthur Prakash ಇದ್ದರು, ಇದೀಗ ಕೊತ್ತೂರು ಮಂಜು ಬಂದಿದ್ದಾರೆ. ಈ ಮೂರೂ ಜನರು ಕೂಡ ವೇಮಗಲ್ ಹೋಬಳಿಯಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಕೇಳಿದ್ರು ಕೂಡ ಏನೂ ಅಭಿವೃದ್ಧಿ ಆಗಿಲ್ಲ. ಈ ಕಾರಣಕ್ಕಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಅಭ್ಯರ್ಥಿಗಳ ಸ್ಪರ್ಧೆ ಈ ಹಿಂದೆ ಆದಂಥ ಎಲ್ಲ MLAಗಳಿಗೆ ಸವಾಲಾಗಿ ನಮ್ಮ ಪಕ್ಷ ಸ್ಪರ್ಧೆ ಮಾಡ್ತಾಯಿದೆ. ವೇಮಗಲ್ ಪಟ್ಟಣ ಪಂಚಾಯಿತಿ ಆಗಿದ್ದಾದಮೇಲೆ ಕೋಲಾರ ನಗರ ಅಭಿವೃದ್ಧಿ ಹೆಂಗಾಗಬೇಕೋ ಅದೇ ರೀತಿಯಲ್ಲಿ ಇನ್ನೂ ತ್ವರಿತಗತಿಯಲ್ಲಿ ಆಗಬೇಕು ಅನ್ನೋ ಆಶಯವನ್ನು ನಾವು ವ್ಯಕ್ತಪಡಿಸಿ ನಮ್ಮ ಅಭ್ಯರ್ಥಿಗಳು ಸ್ಪರ್ಧೆಗಿಳಿತಾ ಇದ್ದಾರೆ. ಈ ಮಧ್ಯೆ Kotthuru Manjunath ಅವರು ಎಲೆಕ್ಷನ್ ಆದಮೇಲೆ ಹೆಂಗೆದ್ರು ಅನ್ನೋದ್ರ ಬಗ್ಗೆ ನಾನು ಹೆಚ್ಚು ಹೇಳಕ್ಕೆ ಹೋಗಲ್ಲ. ಆಸೆ ಆಮಿಷಗಳನ್ನು ಒಡ್ಡಿ ಮತದಾರರಿಗೆ MLAಗಳು, ಹಿಂದಿನ MLAಗಳು ಕೂಡ ಓಟ್ ಹಾಕ್ಸ್ಕೊಂಡು ಶಾಸಕರಾಗಿರೋ ಸರಿ. ಆದರೆ Kotthuru Manjunath ಅವರು ನಾನು ನೋಡ್ತಾ ಇದ್ದೀನಿ, ಹತ್ತಿರದಿಂದ ಗಮನಿಸ್ತಾ ಇದ್ದೀನಿ, ಆ ಭಾಗದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಕೊಡ್ತಾ ಇರ್ತಕ್ಕಂಥ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದೀನಿ. ಇದೀಗ ಅಭಿವೃದ್ಧಿ ಕೆಲಸಗಳಿಗೆ ಗುದ್ದಲಿ ಪೂಜೆ ಮಾಡೋದು ಅಥವಾ ಬೇರೆ ಇನ್ನೇನೋ ಕೆಲಸಗಳು ಮಾಡೋಕ್ಕೆ ಹೊರಟಿದ್ದಾರೆ. ನಾನು ಎಲೆಕ್ಷನ್ನ ನಡೆಸ್ತಾ ಇರ್ತಕ್ಕಂಥ ಚುನಾವಣಾಧಿಕಾರಿಗೆ ಈಗ ಯಾರೇ MLA ಇರಲಿ ಅಥವಾ ಯಾವುದೇ ಪಕ್ಷದವ್ರು ಇರಲಿ, ಈಗ ಹೋಗಿ ಅಭಿವೃದ್ಧಿ ಕೆಲಸಗಳು ಮಾಡೋದಿದ್ದರೆ ಅದು ಕೋಡ್ ಆಫ್ ಕಂಡಕ್ಟ್ಗೆ ವಿರುದ್ಧ ಆಗುತ್ತೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕಾರ್ಯಕರ್ತರು ಅಂಥದ್ದು ಏನಾದರೂ ಅಕ್ರಮಗಳು ನಡೆದರೆ, ಎಲೆಕ್ಷನ್ನು ಡೇಟ್ ಅನೌನ್ಸ್ ಮಾಡಿದ್ದಾದರೆ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅನೌನ್ಸ್ ಮಾಡಿದ್ದಾದಮೇಲೆ ನೀತಿ ಸಂಹಿತೆ ಜಾರಿಗೆ ಬಂದಿದೆ ಅನ್ನೋ ಪರಿಜ್ಞಾನ ಯಾವುದೇ ಜನಪ್ರತಿನಿಧಿಗೆ ಬೇಕು. Kotthuru Manjunath ಶಾಸಕರಾಗಿದ್ದುಕೊಂಡು ಈಗ ಯಾವುದೇ ಅಭಿವೃದ್ಧಿ ಕೆಲಸಗಳಿಗೆ ಅವರು ಏನು ಗುದ್ದಲಿ ಪೂಜೆ ಮಾಡೋದು ಅಥವಾ ಊರೂರಿಗೋಗಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ ಸುಳ್ಳು ಭರವಸೆಗಳನ್ನು ಕೊಟ್ಟರೆ ದಯಮಾಡಿ ಮತಬಾಂಧವರು ಅದನ್ನು ಗಂಭೀರವಾಗಿ ಪರಿಗಣಿಸಿ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ಚುನಾವಣೆಯಲ್ಲಿ ಆ ರೀತಿಯ ಒಂದು ವಾಚ್ ಡಾಗ್ ಕೆಲಸ ಮಾಡ್ತದೆ. ಕಾವಲು ನಾಯಿ ರೀತಿಯಲ್ಲಿ ನಾವು ಇಡೀ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರು ಈ ಚುನಾವಣೆಯನ್ನು ಗಂಭೀರವಾಗಿ ಪರಿಗಣಿಸಿದ್ದೀವಿ. ಹೀಗಾಗಿ ಈಗ ಏನಾಗ್ತದೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕಾರ್ಯಕರ್ತರು ಸ್ಪರ್ಧೆಗೆ ಇಳಿತಾರಂತ ತಕ್ಷಣ BJP ಇರ್ಬೋದು, JDSನವ್ರು ಇರ್ಬೋದು, ಕಾಂಗ್ರೆಸ್ನವ್ರು ಇರ್ಬೋದು, ಎಲ್ಲರೂ ಕೂಡ ಅವ್ರಿಗೆ ಒಂದು ರೀತಿಯ ಆತಂಕ ಉಂಟಾಗಿದೆ. ಆ ಆತಂಕದಿಂದ ಈಗ ಮತದಾರರನ್ನು ದಿಕ್ತೋಪಿಸುವಂಥ ಕೆಲಸ ಎಲ್ಲ ಸಿದ್ಧತೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಶಾಸಕರಾಗಿರ್ತಕ್ಕಂಥ Kotthuru Manjunath ಅವರು ಈ ಕೆಲಸವನ್ನು ಮಾಡೋಕ್ಕೆ ಹೊರಟಿದ್ದಾರೆ. ಇಂಥ ಅಕ್ರಮಗಳ ವಿರುದ್ಧ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸ್ಪರ್ಧೆ ಮತದಾರರನ್ನು ಜಾಗೃತಿಗೊಳಿಸೋದ್ರಲ್ಲಿ ಸಿದ್ಧವಾಗಿದೆ ಅನ್ನೋ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.